ಆದರೆ ನೀನು ಹೇಳಿದ ಎಲ್ಲ ಸೆಂಟೆನ್ಸ್ ಕರೆಕ್ಟ್ ಅಲ್ಲ. ಈಗ ನಮ್ಮ ನಮ್ಮ ಊರಿನಲ್ಲಿ ಈ ಯಕ್ಷಗಾನ ಅಂತ ಉಂಟು, ಯಕ್ಷಗಾನ ಬಯಲಾಟ ಅಂತ.
ಓಕೆ. ಹ್ಮ್ ಹ್ಮ್ ಹ್ಮ್.
ನಾವೆಲ್ಲ ಚಿಕ್ಕವರಿರುವಾಗ ಯಕ್ಷಗಾನ ಬಯಲಾಟ ಅಂದರೆ ಸಾಧಾರಣ ನಾವು ರಾತ್ರಿ ಎಲ್ಲ ಊಟ ಮಾಡಿದ ನಂತರ ಹೋಗುದು ಅಲ್ಲಿಗೆ, ಮತ್ತು ಬೆಳಿಗ್ಗೆ ಅದು ಕಾಫಿ ಕುಡಿಲಿಕ್ಕೆ ಮನೆಗೆ ಬರೋದು, ಅಷ್ಟರವರೆಗೆ ನಿದ್ರೆ ಇಲ್ಲ.
ಓಕೆ. <laughs>
ಹಾಗಾಗಿ ನಿದ್ರೆ ಇಲ್ಲದಿದ್ದರೆ, ಒಂದು ದಿವಸ ಇಲ್ಲದಿದ್ದರೆ ಏನೂ ಆಗೋದಿಲ್ಲ, ಎರಡು ದಿವಸ ಇಲ್ಲದಿದ್ದರೆ ಏನಾಗೋದಿಲ್ಲ.
ಹ್ಮ್ ಹ್ಮ್.
ನಿದ್ರೆ ವಾಲಂಟಿಯರ್ಸನ್ನು ಒಂದು ವಾರದವರೆಗೆ ನಿದ್ರೆ ಮಾಡದ ಹಾಗೆ ನೋಡಿದ್ರೆ ಏನು ದೊಡ್ಡ ವ್ಯತ್ಯಾಸ ಏನಾಗೋದಿಲ್ಲ.
ಹ್ಮ್
ಆದರೆ ಅದು ಹೇಳಿದ ನಂತರ ನಾನು ಇದನ್ನು ಹೇಳಬೇಕು, ನಿದ್ರೆ ಮನುಷ್ಯನಿಗೆ ಒಂದು ನಾರ್ಮಲ್ ಕ್ರಿಯೆ.
ಹ್ಮ್.
ಊಟ ಹೇಗೆ ಅದು ಪಚನ ಆಗ್ತದೆ, ಹೇಗೆ ಅದು ಹೊರಗೆ ಬರ್ತದೆ, ಇದೆ ಹಾಗೆ ನಿದ್ರೆ ಒಂದು ಅಗತ್ಯ.
ಹ್ಮ್.
ಯಾಕಂದರೆ ನಿದ್ರೆ ಸಮಯದಲ್ಲಿ ಮೆದುಳು ಕೆಲಸ ಮಾಡ್ತಾ ಇರ್ತದೆ.
ಹ್ಮ್.
ಆದರೆ ಮೆದುಳು ಎಲ್ಲ ಅಂಗಗಳ ಕೆಲಸ ಮಾಡಿದ ಜಾಗಗಳ ಎಲ್ಲದನ್ನು ಅದಕ್ಕೊಂದು ರೆಸ್ಟ್ ಕೊಟ್ಟು ರಿಸ್ಟೋರ್ ಮಾಡಿ, ನಮ್ಮ ಇಮ್ಯೂನ್ ಸಿಸ್ಟಮನ್ನು ಕೂಡ ರಿಸ್ಟೋರ್ ಮಾಡಿ ನಮ್ಮನ್ನು ಆರೋಗ್ಯವಂತರಾಗಿ ಇಡಲಿಕ್ಕೆ ನಿದ್ರೆ ಅಗತ್ಯ. ನಿದ್ರೆಯಲ್ಲಿ ಕಷ್ಟ ಏನು ಗೊತ್ತಾ, ನನಗೆ ನಿದ್ರೆ ಬರಲಿಲ್ಲ ಅಂತ ಎಣಿಸಿಕೊಂಡು ತಲೆ ಕೊಡಿಸೋರು ಬಹಳ ಹೆಚ್ಚು ಜನ.
ಹ್ಮ್.
ಅದು ಅದನ್ನು ಯಾರು ಮಾಡಿದ್ದು? ಈ ಔಷಧಿ ಕಂಪನಿಯವರು ಅದನ್ನು ಮಾಡಿಸಿದ್ದು. ಯಾಕೆಂದರೆ ಅವ್ರು ಹೇಳಿದರು, ನೀವೆಲ್ಲ ಎಂಟು ಗಂಟೆ ಮಲಗಬೇಕು. ಹೆಚ್ಚಿನವರು ಎಂಟು ಗಂಟೆ ಮಲಗುವುದಿಲ್ಲ.
ಹ್ಮ್.
ಆವಾಗ ಅವರಿಗೆ ಟೆನ್ಷನ್ ಆಗ್ತದೆ, ನಾನು ಎಂಟು ಗಂಟೆ ಮಲಗಲಿಲ್ಲ, ಏನು ಮಾಡೋದು? ಕೂಡಲೇ ಡಾಕ್ಟರ್ ಹತ್ರ ಹೋಗಿ, ಡಾಕ್ಟರ್ ಹತ್ರ ಹೋದ ಕೂಡಲೇ ನಿಮಗೊಂದು ಮಾತ್ರೆ ಕೊಡ್ತೇನೆ, ನಿದ್ರೆಗೆ ಮಾತ್ರೆ ಕೊಡ್ತೇನೆ ಅಂತ.
ಹ್ಮ್.
ಆ ನಿದ್ರೆಗೆ ಮಾತ್ರೆ ಕೊಡೋದು ನಿದ್ರೆ ಬರೋದಿಲ್ಲ, ಅದು ಮಂಕ್ ಮಾಡ್ತದೆ ಅಷ್ಟೇ. ಸೊ ನೀನು ಗೊತ್ತಾಗೋದಿಲ್ಲ, ನೀನು ಕಣ್ಣು ಮುಚ್ಚಿ ಮಲ್ಕೊಳ್ತೀಯ.
ಓಕೆ. ಹ್ಮ್.
ಆದರೆ ನಿಜವಾದ ನಿದ್ರೆ ಅಲ್ಲ ಅದು. ಆ ರಿಜುವಿನೇಷಿಂಗ್ ರಿಫ್ರೆಶಿಂಗ್ ನಿದ್ರೆ ಬರೋದಿಲ್ಲ. ಹಾಗಾಗಿ ಸೊ ಈ ಎಂಟು ಗಂಟೆ ಆಗಬೇಕು, ಒಂಬತ್ತು ಗಂಟೆ ಮಲಗಬೇಕು ಅಂತ ಹೇಳೋದು ಆರ್ಟಿಫಿಷಿಯಲಿ ಕ್ರಿಯೇಟೆಡ್.
ಓಕೆ.
ಮನುಷ್ಯನಿಗೆ ಏನು ನಿದ್ರೆ ಮಾಡಬೇಕು, ನಮ್ಮ ಪೂರ್ವಜರು ಏನು ನಿದ್ರೆ ಮಾಡ್ತಿದ್ರು, ಚರಿತ್ರೆಯಿಂದ ನಾವು ಕಲಿಬಹುದು.
ಹ್ಮ್ ಹ್ಮ್.
ಸಿಸಿರೋ ಅಂತ ರೋಮನ್ ಥಿಂಕರ್ ಇದೆ, ಅವನು ಹೇಳ್ತಾನೆ, learn from history, if you do not you will force you will be force to relive history ಅಂತ.
ಹ್ಮ್.
ನಾವು ಚರಿತ್ರೆಯಿಂದ ಕಲಿದಿದ್ರೆ ಆ ಚರಿತ್ರೆ ಪುನರಾವರ್ತಿಸ್ತದೆ.
ಹ್ಮ್.
ನಮ್ಮ ಪೂರ್ವಜರು ಏನು ಮಾಡ್ತಾ ಇದ್ರು, ಅವರಿಗೆ ಈ ಥಾಮಸ್ ಆಲ್ವಾ ಎಡಿಸನ್ ಇರಲಿಲ್ಲ, ಈ ಲೈಟ್ಗಳೆಲ್ಲ ಇರಲಿಲ್ಲ, ಕತ್ತಲೆ, ಸೂರ್ಯ ಕೆಳಗೆ ಹೋದ್ಕೊಳ್ಳೋ ಅವ್ರು ನಿದ್ರೆ ಮಾಡೋದು.
ಹಾ. ಹ್ಮ್ ಹ್ಮ್. ಹೌದು. ಹ್ಮ್.
ಸೂರ್ಯ ಕೆಳಗೆ ಹೋದ್ಕೊಳ್ಳೋ ನಿದ್ರೆ ಮಾಡಿ ಆಯ್ತು. ಅದು ಒಂದು ನಿದ್ರೆ ಅಂದ್ರೆ ನಾಲ್ಕು ಗಂಟೆ ಮಾತ್ರ ಆಗೋದು. ಅದು ನಿಜವಾಗಿ ನಾಲ್ಕು ಗಂಟೆಗೆ ನೀನು ಹೇಳ್ತೀಯ.
ಹ್ಮ್ ಹ್ಮ್.
ಆ ಎದ್ದ ನಂತರ ಅವರು ಹಸಿವಾದರೆ ಊಟ ಮಾಡೋದು, ಅಥವಾ ಮದುವೆ ಆಗಿದ್ರೆ ಹೆಂಡತಿಯೊಟ್ಟಿಗೆ ಮಲ್ಕೊಳ್ಳೋದು, ಇಂಥ ಎಲ್ಲ ಕ್ರಿಯೆ ಮಾಡೋದು ಒಂದ್ಸಲ ಊಟ ಮಾಡಿದ ನಂತರ. ಮತ್ತೆ ಪುನಃ ಹೊತ್ತುಂಟು, ಇನ್ನೂ ಬೆಳಕಾಗಲಿಲ್ಲ, ಪುನಃ ಒಮ್ಮೆ ಮಲಗುದು, ಅದು ಇನ್ನೊಂದು ಗಂಟೆ ನಾಲ್ಕು ಗಂಟೆಗೆ ಆಗ್ತದೆ.
ಹ್ಮ್.
ಹಾಗಾಗಿ ಅವರಿಗೆ ಏನು ಕೆಲಸ ಇಲ್ಲದೆ ಲೈಟ್ ಇಲ್ಲದ ಕಾಲದಲ್ಲಿ ಹಾಗೆ ಮಾಡ್ತಾ ಇದ್ರು.
ಹ್ಮ್.
ಆದರೆ ನಾಲ್ಕು ಗಂಟೆ ಒಂದು ಸ್ಟ್ರೆಚ್ ಮಾತ್ರ ನಿಜವಾದ ಒಂದು ನಿದ್ರೆ, ಮತ್ತೊಂದು ನಾಲ್ಕು ಗಂಟೆ ಒಂದು ಸ್ಟ್ರೆಚ್, ಅಥವಾ ನಾಲ್ಕು ಮೂರು ಗಂಟೆ ಅಥವಾ ಎರಡು ಗಂಟೆ ಹೀಗೆ.
ಓಕೆ. ಹ್ಮ್.
ಹಾಗೆ ನಮಗೆ ಎಷ್ಟು ಬೇಕು ನಿದ್ರೆ ಅಂತ ಯಾರೂ ಹೇಳಲಿಲ್ಲ.
ಹ್ಮ್.
ಆದರೆ ಈಗ ತುಂಬ ಸ್ಟಡಿಗಳಿಂದ ನಮ್ಗೆ ಏನು ಗೊತ್ತಾಗಿದೆ, ಅದೆಲ್ಲ ರಿಡಕ್ಷನ್ ಸ್ಟಡೀಸ್ದು, ಎರಡು ಮೂರು ಗಂಟೆ ನಿದ್ರೆ ಕೂಡ ನಾಲ್ಕು ಗಂಟೆ ನಿದ್ರೆ ಕೂಡ ಮನುಷ್ಯನಿಗೆ ಸಾಕು ಅಂತ ಎಷ್ಟೋ ಪುರಾವೆಗಳಿವೆ.
ಓಕೆ. ಹ್ಮ್.
ಇದಕ್ಕೆ ಎನೆಕ್ಡೋಟಲ್ ಎವಿಡೆನ್ಸ್ ಅಂತ ಮುಂಚಿನ ಕಾಲದಲ್ಲಿ ಹೇಳ್ತಾ ಇದ್ದೇವೆ, ಅದು ಈಗ ಬಹಳ ವೈಜ್ಞಾನಿಕ ಅಂತ ನಮ್ಗೆ ಗೊತ್ತಾಗಿದೆ. ಹೇಳೋದು one for N for one study ಅಂದ್ರೆ, ಅಂದರೆ ಒಬ್ಬ ಮನುಷ್ಯನ ಅನುಭವದಿಂದ ನಾವು ಹೀಗೆ ಹಲವು ಮನುಷ್ಯರ ಅನುಭವದಿಂದ ತಿಳ್ಕೊಳ್ಳೋದು.
ಹ್ಮ್.
ನಾನು ಕೆಲವು ಮನುಷ್ಯರನ್ನು ಉದ್ದ ಹೇಳ್ತೇನೆ ನಿಮಗೆ.
ವಿನ್ಸ್ಟನ್ ಚರ್ಚಿಲ್ ಎಲ್ರಿಗೂ ಗೊತ್ತಿದ್ದವರು, ಬ್ರಿಟನ್ನಲ್ಲಿ ಯುದ್ಧ ಕಾಲದಲ್ಲಿ ಪ್ರೈಮ್ ಮಿನಿಸ್ಟರ್ ಆಗಿದ್ದರು ಅವರು.
ಹ್ಮ್ ಎಸ್ ಪ್ರೈಮ್ ಮಿನಿಸ್ಟರ್ ಆಗಿದ್ರು. ಹ್ಮ್
ಅವರು ಒಂದು ಇನ್ನೂರ ಪೌಂಡು ಇನ್ನೂರು ಪೌಂಡ್ ತೂಕ ಅವರು. ಹಾಗೆ ಅವರಿಗೆ ವ್ಯಾಯಾಮ ಅಂತ ಇಲ್ಲವೇ ಇಲ್ಲ. ಅವರಿಗೆ ಹೆಚ್ಚಿನ ವ್ಯಾಯಾಮ ಅಂದರೆ ಅವರು ಮಧ್ಯಾಹ್ನ ತಿಂದು ಅವರ ಈಸಿ ಚೇರ್ನಲ್ಲಿ ಕೂತ್ಕೊಂಡು ಅವರ ಡಕ್ಸ್ ಇದೆ, ಡಕ್ಸ್ ಅಂದರೆ ಬಾತುಕೋಳಿ, ಅದು ಸ್ವಲ್ಪ ಹೀಗೆ ಅದು ಇದು ಹಾಕುದು ಅಷ್ಟೇ, ಅದು ಎಕ್ಸಸೈಸ್.
ಹ್ಮ್ ಆಡ್ಸೋದು. ಹ್ಮ್ ಹ್ಮ್
ಇಷ್ಟೆಲ್ಲ ಮಾಡಿ ಅವರು ಎಂಬತ್ತೊಂಬತ್ತು ವರ್ಷ ಬದುಕಿದ್ರು.
ಹ್ಮ್
ಕಷ್ಟದಲ್ಲಿದ್ದರು, ಯಾಕಂದರೆ ಸ್ಮೋಕ್ ಮಾಡಿ ಎಲ್ಲ ಎಂಫೈಸಿ ಮೇಲೆ ಆಗಿತ್ತು. ಈ ಮನುಷ್ಯ ಜೀವಮಾನ ಎಲ್ಲ ಮೂರುವರೆ ಗಂಟೆ ಮಾತ್ರ ಮಲಗಿತ್ತು.
ಹ್ಮ್
ಯಾಕೆಂದರೆ ಅವರದ್ದೆಲ್ಲ ಸೋಷಿಯಲೈಸಿಂಗ್, ಅದು ಇದು ಡಿನ್ನರು ಕುಡಿಯುವುದೆಲ್ಲ ಆಗುವಾಗ ಸಾಧಾರಣ ಒಂದು ಹತ್ತುವರೆ ಗಂಟೆ ರಾತ್ರಿ, ಹನ್ನೊಂದು ಗಂಟೆ ರಾತ್ರಿ ಆಗ್ತದೆ.
ಹ್ಮ್
ಹಾಗಾಗಿ ಪ್ರೈಮ್ ಮಿನಿಸ್ಟರ್ ಕೆಲಸ ಹೋದ ನಂತರ ಜೀವನ ಮಾಡಬೇಕಾದ್ರೆ ಪುಸ್ತಕ ಬರೀಬೇಕು, ಮತ್ತೇನಿಲ್ಲ ಅವ್ರಿಗೆ ಕೆಲಸ. ಅವರು ಎಸ್ ಎಲ್ ಸಿ ಮಾತ್ರ ಕಲ್ತದ್ದು.
ಹ್ಮ್
ಬ್ರಿಟಿಷ್ ಪ್ರೈಮ್ ಮಿನಿಸ್ಟರ್ಲಿ ಎಸ್ ಎಲ್ ಸಿ ಕಲ್ತವರು ಅವರೊಬ್ಬರೇ, ಬಾಕಿ ಎಲ್ಲ ಕೇಂಬ್ರಿಡ್ಜ್ಗೆ ಆಕ್ಸ್ಫರ್ಡ್ಗೆ ಹೋದವರು, ಇವರಿಲ್ಲ.
ಹೌದು.
ಆದರೆ ಇವರಷ್ಟು ದೊಡ್ಡ ಮೇಧಾವಿ, ಇವರಷ್ಟು ದೊಡ್ಡ ಇಂಗ್ಲೀಷ್ ರೈಟರು, ಇವರಷ್ಟು ದೊಡ್ಡ ಇಂಗ್ಲೀಷ್ ಸ್ಪೀಕರ್ ಯಾರು ಇರಲಿಲ್ಲ.
ಹ್ಮ್ ಓಕೆ.
ಇವರು ಪುಸ್ತಕ ಬರದೇ ಜೀವನ ಮಾಡಬೇಕು.
ಹ್ಮ್
ಸೊ ಅವರ ಗ್ರ್ಯಾಂಡ್ ಡಾಟರ್ ಒಂದು ಪುಸ್ತಕ ಬರ್ದಾಳೆ, my grandfather had to live from book to book ಅಂತ.
ಹ್ಮ್
ಅದಕ್ಕೆ ಹೇಳೋದು ಪಾಟ್ ಬಾಯ್ಲರ್ಸ್ ಅಂತ ಇಂಗ್ಲೀಷ್ನಲ್ಲಿ. ಪಾಟ್ ಬಾಯ್ಲರ್ಸ್ ಅಂದರೆ ಆ ಪುಸ್ತಕ ಬರೆದ್ರೆ ಮಾತ್ರ ಇಲ್ಲಿ ಇಲ್ಲದಿರೆ ಅಡಿಗೆ ಕೋಣೆಯಲ್ಲಿ ಬೇಕು ಕೂತ್ಕೊಳ್ತದೆ.
ಹ್ಮ್
ಹಾಗಾಗಿ ಅದನ್ನು ಮಾಡ್ತಾ ಇದ್ರು. ಆದರೆ ಅವರಿಗೆ ಕೂತ್ಕೊಂಡು ಬರೀಲಿಕ್ಕೆ ಆಗ್ತಾ ಇರಲಿಲ್ಲ. ಹೊಟ್ಟೆ ಎಷ್ಟು ದೊಡ್ಡದಿತ್ತು ಅಂದರೆ ಪುಸ್ತಕ ಇದು ಮೇಜ್ ಸಿಕ್ಕುವುದಿಲ್ಲ, ಎಷ್ಟು ದೊಡ್ಡ ಹೊಟ್ಟೆ.
ಹ್ಮ್ ಓಕೆ. ಹ್ಮ್ ಹ್ಮ್ ಓಕೆ.
ಅದಕ್ಕೆ ಅವರು ನಿಂತುಕೊಂಡು ಬರೆಯೋದು.
ಹ್ಮ್ ಹ್ಮ್
ಹತ್ತುವರೆ ಗಂಟೆಯಿಂದ ಮೂರುವರೆ ಗಂಟೆವರೆಗೆ ಅವರು ನಿಂತುಕೊಂಡು ಪುಸ್ತಕ ಬರೆಯೋದು.
ಹ್ಮ್
ಮೂರುವರೆ ಗಂಟೆಗೆ ಡಬ್ ಅಂತ ಮಲಗಿದ್ರು.
ಓಕೆ, ಫೈವ್ ಅವರ್ಸ್ ನಿಂತ್ಕೊಂಡು ಬರಿತಾ ಇದ್ರು. ಹ್ಮ್ ಹ್ಮ್
ಹೌದು, ಅದು ಮೂರುವರೆ ಗಂಟೆ ಏಳು ಗಂಟೆ ಆಗುವಾಗ ಎಚ್ಚೆತ್ತು ಕೂತ್ಕೊಂಡ್ರಿ. ಕೂತ್ಕೊಳ್ಳುವಾಗ three course breakfast ready ಬ್ರೆಡ್ಡಲ್ಲಿ ಬರಬೇಕು, ಇಲ್ಲದೇ ಕೊಂದು ಬಿಟ್ಟಾರ ಅವರು ಅಡಿಗೆವರು.
ಹ್ಮ್ ಹ್ಮ್ ಓಕೆ.
ಅಂಥ ಮನುಷ್ಯ. ಈ ಮನುಷ್ಯನಿಗೆ ಏನಾಗಲಿಲ್ಲ. ಹಾಗಾಗಿ ನನಗೆ ಅಷ್ಟೇ ನಿದ್ರೆ ಬೇಕು, ಇಷ್ಟೇ ನಿದ್ರೆ ಬೇಕು ಅಂತ ತಲೆ ಕೆಡಿಸಿಕೊಳ್ಳೋದು ಅದೇ ಒಂದು ಟೆನ್ಷನ್, ಅದು ಡಿಸ್ಟ್ರೆಸ್ ಆಗ್ತದೆ.
ಹ್ಮ್ ಓಕೆ. ಹ್ಮ್
ಹಾಗಾಗಿ ಅದು ಒಂದು ವಿಷಯ. ಎರಡನೇ ವಿಷಯ ಏನು ಅಂದರೆ, ಹೆಚ್ಚಿನ ಸಲ ಜನರು ಬಂದು ನನ್ನ ನಿದ್ರೆ ಬರಲಿಲ್ಲ ಅಂತ ಹೇಳ್ತಾರೆ.
ಹ್ಮ್
ಇದು ಏನಾಗ್ತದೆ, ಎರಡು ಜನ ಒಂದು ಕೋಣೆಯಲ್ಲಿ ಮಲ್ಕೊಂಡ್ರೆ, ಅದು ಗಂಡ ಹೆಂಡತಿ ಇರ್ಬೋದು, ಫ್ರೆಂಡ್ಸ್ ಇರ್ಬೋದು, ಯಾರು ಇರ್ಬೋದು, ಮಲ್ಕೊಂಡಾಗ ಏನಾಗ್ತದೆ, ನಮಗೊಂದು ಲೈಟ್ ಔಟ್ ಸ್ಲೀಪ್ ಇಂಟರ್ವಲ್ ಅಂತ ಉಂಟು.
ಹ್ಮ್ ಹ್ಮ್
ಅಂದರೆ ನಾವೀಗ ನಿದ್ರೆ ಮಾಡ್ತೇನೆ ನಾನು ಅಂತ ಹೇಳಿ ಸ್ವಿಚ್ ತೆಗೆದ ನಂತರ ಎಲ್ಲ ಕತ್ತಲೆ ಆದ ನಂತರ ಕೆಲವರು ಒಂದೇ ಮಿನಿಟಲ್ಲಿ ಗೊರಕೆ ಹೊಡಿತಾರೆ, ಇನ್ನೊಬ್ರು ಒಂದು ಗಂಟೆ ಹೊರಳದಾಡ್ತಾ ಇರ್ತಾರೆ, ಮತ್ತೆ ಮಲಗ್ತಾರೆ.
ಹ್ಮ್ ಹ್ಮ್ ಎಸ್ ಹೌದು ಹೌದು.
ಇಬ್ರು ನಾರ್ಮಲೇ, ಆದರೆ ಅವರ ಲೈಟ್ ಔಟ್ ಸ್ಲೀಪ್ ಇಂಟರ್ವಲ್ ವ್ಯತ್ಯಾಸ.
ಹ್ಮ್ ಹ್ಮ್ ಹ್ಮ್
ಇದಕ್ಕೆ ನಮ್ಮ ಅಜ್ಜಿ ಕಾಲದಲ್ಲಿ ಹೇಳ್ತಾ ಇದ್ರು, ನಮ್ಮ ಚಿಕ್ಕ ಕಾಲದಲ್ಲಿ, ಮಲಗುವ ಮೊದಲು ಒಂದು ಗ್ಲಾಸ್ ಬಿಸಿ ಹಾಲು ಕುಡಿಬೇಕು ಅಂತ.
ಹ್ಮ್ ಹ್ಮ್
ಅದು ಒಂದು ರೀತಿಯಲ್ಲಿ ಒಳ್ಳೇದು, ಯಾಕಂದ್ರೆ ಅದು ಅದರಲ್ಲಿ ಆ ಎಲ್ ಟ್ರಿಪ್ಟೋಫೇನ್ ಅಂತ ಒಂದುಂಟು, ಅದು ಸ್ಲೀ ಲೈಟ್ ಔಟ್ ಸ್ಲೀಪ್ ಇಂಟರ್ವಲ್ ಕಮ್ಮಿ ಮಾಡ್ತದೆ.
ಹ್ಮ್
ಸೊ ಮಲಗಿದುಕೊಂಡು ನಿದ್ರೆ ಬರ್ತದೆ.
ಓಕೆ.
ಈಗ ಲೆಟಸ್ಸೇ ಒಂದು ಹೆಂಡತಿ ಗಂಡ ಒಂದು ಕೋಣೆಯಲ್ಲಿ ಮಲ್ಕೊಳ್ತಾರೆ, ಸ್ವಿಚ್ ತೆಗೆದುಕೊಂಡು ಹೆಂಡತಿಗೆ light out sleep interval short ಇದ್ರೆ ಅವಳು ಗೊರಕೆ ಹೊಡಿತು ಶುರು ಮಾಡ್ತಾಳೆ.
ಹ್ಮ್ ಹ್ಮ್
ಇವನಿಗೆ ಒಂದು ಗಂಟೆ ಇವನು ಹೊರಳಾಡ್ತಾನೆ, ಮತ್ತೆ ಮಲಗ್ತಾನೆ ಇವನು.
ಎಸ್. ಹ್ಮ್ ಹ್ಮ್ ಹ್ಮ್
ಇವನು ಬಹಳ ನಿದ್ರೆ ಬಂದಿದೆ ಇವನಿಗೆ. ಬೆಳಿಗ್ಗೆ ಇವನು ಏಳುವಾಗ ಎಲ್ಲಿ ಆದ್ರೆ ಅವಳು ಏಳದಿದ್ರೆ ಇವನೇನು ಎಣಿಸ್ತಾನೆ, ನನಗೆ ನಿದ್ರೆ ಬರಲಿಲ್ಲ ಅಂದ್ರೆ ಇವನ ಆ ಇವನ ಕಾನ್ಶಿಯಸ್ ಲೆವೆಲಲ್ಲಿ ಏನು, ಇವನು ಮಲಗುವ ಮೊದಲು ಅವಳು ಮಲಗಿದಾಳೆ, ಸೊ ಅವಳು ಮಲಗಿದಾಳೆ, ಇವನು ಮಲಗಲಿಲ್ಲ.
ಹ್ಮ್ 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 ಹ್ಮ್
ಇವನು ಹೇಳುವಾಗಲೂ ಅವಳು ಮಲಗ್ತಾ ಇದ್ದಾಳೆ, ಸೊ ಇವನು ಮಲಗಲಿಲ್ಲ, ಅವಳು ಹೇಳುದು. ಈ ಬೇರೊಬ್ಬರು ಹೆಚ್ಚು ಮಲಗಿದ್ದಾರೆ ಅಂತ ಹೇಳಿ ಹೊಟ್ಟೆಗಿಚ್ಚಿನಿಂದ ನಾನು ಮಲಗಲಿಲ್ಲ ಅಂತ ಹೇಳೋದು, ಇದು ಹೆಚ್ಚಿನ ಮಲಗಲಿಲ್ಲ ಅಂತ ಹೇಳೋದು ಹೊಟ್ಟೆಗಿಚ್ಚು, ನಿಜವಾದ ಮಲಗಲಿಲ್ಲ ಅಲ್ಲ.
ಹ್ಮ್ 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 ಹ್ಮ್
ಇದನ್ನು ಸರಿಯಾಗಿ ತಿಳ್ಕೊಂಡ್ರೆ ಅವ್ರು ಬೇಕಾದಷ್ಟು ಕಾಲ ಮಲಗಿರ್ತಾನೆ.
ಹ್ಮ್
ಮೂರು ಮೂರನೇದು ಏನಾಗ್ತದೆ ಅಂದರೆ, ಮತ್ತೆ ನಾವು ಟೆನ್ಷನ್ ಆಗಿ ನಾನು ಮಲಗಲಿಲ್ಲ ಮಲಗಲಿಲ್ಲ ಅಂತ ಎಣಿಸ್ತಾ ಇರುವಾಗ ಅದು ಒಂದು ಕನಸು ಕಟ್ಟಿದಾಗ ಆಗ್ತದೆ, ನಾನು ಮಲಗಲಿಲ್ಲ ಅಂತ.
ಹ್ಮ್.
ನಾನು ಮಲಗಲಿಲ್ಲ ಅಂತಲೇ ಒಂದು ಕನಸು ಆಗ್ತದೆ. ಆ ಕನಸಿನಲ್ಲೇ ನೀನು ಬೆಳಿಗ್ಗೆ ಹೇಳ್ತೀಯ. ಆ ಕನಸು ಹೇಳ್ ಎದ್ದು ಏನಾಗ್ತದೆ, ಆ ಕನಸಿನಲ್ಲಿ ಏನು ಎಣಿಸ್ತೀನಿ ನೀನು, ನಾನು ಮಲಗಲೇ ಇಲ್ಲ ಅಂತ.
ಹ್ಮ್.
ಆದರೆ ನಿಜವಾಗಿ ನೀನು ಅನಲೈಸ್ ಮಾಡಿ ನೋಡಿದ್ರೆ ಆ ಕನಸು ಉಂಟು ಉಂಟು ಅದು ನೀನು ನಿಜವಾಗಿ ಮಲಗದಿದ್ದಾವಾಗ ನಿನಗೆಲ್ಲ ಗೊತ್ತಾಗ್ತದೆ, ಎಂತ ಕಾರ್ ಬರ್ತದೆ, ಎಲ್ಲಿ ಏನಾಗಿದೆ ಅದೆಲ್ಲ ಗೊತ್ತಾಗ್ತದೆ.
ಎಸ್.
ಈ ಕನಸಿನಲ್ಲಿ ನಿದ್ರೆ ಮಾಡುವಾಗ ಅದೆಲ್ಲ ಗೊತ್ತಾಗೋದಿಲ್ಲ.
ಹ್ಮ್.
ಸೊ ನಿದ್ರೆ ಮಾಡೋದು ಹೆಚ್ಚಿನ ಸಬ ನಾವು ನಿದ್ರೆ ಮಾಡಲಿಲ್ಲ ಅಂತ ಎಣಿಸುವುದು, anxiety about not sleeping, ನಿಜವಾಗಿ ಸ್ಲೀಪ್ಲೆಸ್ನೆಸ್ ಅಲ್ಲ.
ಹ್ಮ್. okay. ಓಕೆ.
ಹಾಗಾಗಿ ಇನ್ಸಾಮ್ನಿಯಾ ನಾವು ಹೇಳುವಷ್ಟು ದೊಡ್ಡದಲ್ಲ.
ಹ್ಮ್.
ಈಗ ಏನಾಗಿದೆ ಮತ್ತೊಂದು ಪ್ರಶ್ನೆ ಅಂದರೆ ಸ್ಟ್ರೆಸ್, ಲೈಫ್ನಲ್ಲಿ ಡಿಸ್ಟ್ರೆಸ್.
ಹ್ಮ್.
ಈಗ ರಾತ್ರಿ ಅಂತ ಇಲ್ಲ, ನೀನು ನಿಜವಾಗಿ ದೊಡ್ಡ ಸಿಟಿಗೆಲ್ಲ ಹೋದರೆ ಈ ಲೈಟ್, ನಿಯಾನ್ ಸೈನ್ ಲೈಟ್ನಲ್ಲಿ ಕತ್ತಲೆಯೇ ಇಲ್ಲ.
ಸ್ಟ್ರೀಟ್ ಲೈಟ್ಸ್ ಇರುತ್ತೆ. ಹ್ಮ್.
ಅಂದರೆ ಇಪ್ಪತ್ನಾಲ್ಕು ಗಂಟೆನೂ ಬೆಳಕು, ಹಗಲಿಗೆ ಸೂರ್ಯನ ಬೆಳಕು, ರಾತ್ರಿಗೆ ನಿಯಾನ್ ಲೈಟ್ಸ್ ಬೆಳಕು.
ಹ್ಮ್. ಹ್ಮ್.
ಹಾಗಾಗಿ ಈ ಸರ್ಕೇಡಿಯನ್ ಸೈಕಲ್ ಹಾಳಾಗ್ತದೆ.
ಹ್ಮ್.
ನಮಗೆ ನಿದ್ರೆ ಬರೋದು ಯಾವಾಗ? ಸೂರ್ಯ ಮುಳುಗಿದವಾಗ. ನಿದ್ರೆ ಹೋಗುವುದು ಯಾವಾಗ? ಸೂರ್ಯ ಎದ್ದಾವಾಗ.
ಹ್ಮ್.
ಇದು ಸೂರ್ಯ ಏಳ್ದಿದ್ರೆ ಮುಳುಗದಿದ್ರೆ ಏನಾಗ್ತದೆ? ನಮಗೆ ನಿದ್ರೆ ಸರಿ ಬರೋದಿಲ್ಲ.
ಎಸ್.
ಇದರಿಂದ ಸ್ಲೀಪ್ಲೆಸ್ನೆಸ್ ಹೆಚ್ಚಾಗ್ತದೆ.
ಹ್ಮ್.
ಸೊ ಇದೆಲ್ಲ ಕಾರಣದಿಂದ ಈಗ ಮನುಷ್ಯನಿಗೆ, ಈ ಸಿವಿಲೈಸ್ಡ್ ಮನುಷ್ಯನಿಗೆ ನಿದ್ರೆ ಕಡಿಮೆ ಆಗಿದೆ.
ಹ್ಮ್. ಓಕೆ.
ಮುಂಚಿನ ಮನುಷ್ಯನಿಗೆ ಗೊತ್ತಿರಲಿಲ್ಲ. ಅವನಿಗೆ first of all ignorance is bliss ಅಂತ ಹೇಳೋದು. ಈ ಏರಿಯಾದಲ್ಲಿ, ನಮ್ಮ ಆರೋಗ್ಯದ ಏರಿಯಾದಲ್ಲಿ ನಮಗೆ ಅರ್ಧ ನಾಲೆಜ್ ಹಾಳು, ಏನು ಗೊತ್ತಿರಬಾರ್ದು.
ಹ್ಮ್.
ಈಗ ಚೆಕಪ್ ಮಾಡಿ ಇವನು ಕ್ಯಾನ್ಸರ್ ಬರ್ಬೋದು ಅಂತ ಎಣಿಸಿಕೊಂಡ್ರೆ ಕ್ಯಾನ್ಸರ್ ಬರ್ತದೆ.
ಹ್ಮ್.
ಕ್ಯಾನ್ಸರ್ ಅಂತ ಒಂದು ಎಂಥದ್ದು, ಚೆಕಪ್ ಅಂದರೆ ಎಂಥದ್ದು ಗೊತ್ತಿಲ್ಲದವನಿಗೆ ಕ್ಯಾನ್ಸರ್ ಆಗಿ ಬರ್ತದೆ, ಏನು ಬರೋದಿಲ್ಲ. ಹಾಗಾಗಿ ನಿದ್ರೆ ಒಬ್ಸೆಷನ್ ಇರಬಾರ್ದು. ನಿದ್ರೆ ತನ್ನಷ್ಟಕ್ಕೆ ಬರ್ತದೆ, ಬೇಕಾದವು ಬರ್ತದೆ. ಮತ್ತೆ ನಿದ್ರೆ ಬರ್ಸುವುದಲ್ಲ, ನಾವು ಅದನ್ನು ಪ್ರಯತ್ನ ಮಾಡಿ ನಿದ್ರೆ ಬರ್ಸ್ಲಿಕ್ಕೆ ಆಗುದಿಲ್ಲ.
ಹ್ಮ್. ಹ್ಮ್.
ನಿದ್ರೆ ಬರುವಾಗ ತನ್ನಷ್ಟಕ್ಕೆ ಬರ್ತದೆ.
ಓಕೆ.
ಆ್ಯಕ್ಚುಲಿ ನಾನು ಬಹಳ ರಿಸರ್ಚ್ ಮಾಡಿದ್ದೆ ವಿಷಯ, ನಿದ್ರೆ ಅಂತ ಹೇಗೆ ಬರ್ಸುವುದು ಅಂತ. ಬರ್ಸ್ಲಿಕ್ಕೆ ಸಾಧ್ಯ ಇಲ್ಲ, ಸಾಧ್ಯನೇ ಇಲ್ಲ.
ಹ್ಮ್. ಸಾಧ್ಯನೇ ಇಲ್ಲ. ಹ್ಮ್.
ಅದು ಬರುವಾಗ ಬರ್ತದೆ, ಯಾವಾಗ ಬರ್ತದೆ ಹೇಗೆ ಬರ್ತದೆ ನಮ್ಗೆ ಗೊತ್ತಾಗೋದಿಲ್ಲ.
ಹ್ಮ್.
ಏಳುವಾಗಲೂ ಹಾಗೆ ಅದು ಹೇಳ್ತೀಯ, ಆದರೆ ಬೇಗ ಹೇಳ್ಬೇಕಾದ್ರೆ ಅಲಾರ್ಮ್ ಇಡ್ಬೋದು.
ಹ್ಮ್.
ಆದರೆ ಹಾಗೆ ನಿದ್ರೆಗೊಂದು ಅಲಾರ್ಮ್ ಇಟ್ಟು ಬೇಗ ನಿದ್ರೆ ಬರುವಾಗ ಮಾಡ್ಲಿಕ್ಕೆ ಆಗೋದಿಲ್ಲ.
ಹ್ಮ್.
ಏಳಲಿಕ್ಕೆ ಬೇಗ ಬೇಗ ಹೇಳ್ಬೋದು.
ಹ್ಮ್.
ಆ ನಿದ್ರೆ ತನ್ನಷ್ಟಕ್ಕೆ ಬರಬೇಕು. ಏಳುವುದನ್ನು ನಾವು ಬೇಕಾದ್ರೆ ಆರ್ಟಿಫಿಷಿಯಲ್ ಮಾಡ್ಬೋದು, ಅದು ತಪ್ಪು.
ಓಕೆ. ಹ್ಮ್.
ನಾವೊಂದು ರೆಗ್ಯುಲರ್ ರಿದಮ್ ಇಟ್ಟುಕೊಂಡ್ರೆ ನಿದ್ರೆ ಸುಖಾದ್ರೆ ಬರ್ತದೆ.
ಹ್ಮ್. ಹಾಂ.
ಅದಕ್ಕೆ ನಾನು ಯಾವಾಗಲೂ ಹೇಳೋದು ಏನು ಅಂದರೆ, ಸ್ವಲ್ಪ ಬೇಗ ಮಲಗುವುದು ಒಳ್ಳೆಯದು.
ಹ್ಮ್.
Early to bed and early to rise makes man healthy, wealthy and
S. hmm. okay. ಅಂದ್ರೆ ಎಷ್ಟು ಗಂಟೆಗಳ ಕಾಲ ನಿದ್ದೆ ಮಾಡ್ಬೇಕು ನಾವು?
intelligent rich ಅಂತ. ಎರಡು ಗಂಟೆ ಮಲಗಿದವನು ಆರೋಗ್ಯವಂತ, ಹತ್ತು ಗಂಟೆ ಮಲಗಿದವನು ಆರೋಗ್ಯವಂತ.
ಹೌದು. ಹ್ಮ್. ಮೂರು ಗಂಟೆ.
ಆದರೆ ಒಂದು ಮಾತ್ರ ಖಂಡಿತ, ಒಂಬತ್ತು ಗಂಟೆಗಿಂತ ಹೆಚ್ಚು ಮಲಗಿದರೆ ನಮ್ಮ ದೇಹದ ಮಸಲ್ ವೀಕ್ನೆಸ್ ಆಗ್ತದೆ, ಮಸಲಲ್ಲಿ ರೀಜನ್ರೇಟ್ ಆಗ್ತದೆ.
ಹ್ಮ್. ಓಕೆ. ಹ್ಮ್. ಹ್ಮ್. ಹ್ಮ್.
ಯಾಕಂದರೆ.